ತುಲಿಕ ನೀವು ನಿಂತೋದ್ ಗಾಡಿ ಕಾಲ್ ಹಾಕಿ ನಿಂತ ಮಾತಾಡಿ ಮಾತಾಡಿ ಅರ್ಧ.
ಲೇ, 8700 ರೂಪಾಯಿ ದುಡ್ಡು ಬಡ್ಡಿ.
ಅಲ್ಲ, ಒಂದೇ ಒಂದು ಕಪ್ನಷ್ಟು ಕೊಟ್ರಿ. ಹಲೋ ಅಣ್ಣ.
ಹಲೋ ಹಲೋ
ಏ ತಡಿ, ನೀವು ತೆಳ್ಳಕ ನೀವು ಕಾಯಿನ ಹಾಕಿನ.
ಹಲೋ, ದುಡ್ಡು.
ಒಂದೇ ಒಂದು ಕಪ್ನಷ್ಟು ಕೊಡಿ. ಅಲ್ಲಿ ಇದ್ರ ಇದಕ್ಕೆ ಅಲೆ ಮತ್ತೆ ಹೋತಕ.
ಹಲೋ, ದುಡ್ಡು.
ಅಯ್ಯೋ ಇವರು ನಿಮ್ಮನ್ನಲ್ಲ ಸ್ವಾಮಿ, ನಿಮ್ಮನ್ನಲ್ಲ.
ದುಡ್ಡು ಕೊಡ ನಂದು. ದುಡ್ಡು ಕೊಡ ನಂದು.
ಅಯ್ಯೋ ತಾಯಿನ ಹಾಕ್ಯಾ ಹೋಗಪ್ಪ.
ಹಲೋ.
ಒಂದು ಗ್ಲಾಸ್ ಕೊಡಿ ಸ್ವಾಮಿ.
ಹಲೋ, ದುಡ್ಡು 8750.
ನಿಮ್ಮ ತುಳ್ಳಷ್ಟು ತಾಯಿನ ಯಾವನಪ್ಪ ತೆಳ್ಳದು.
ಹಾಂ, ಹಲೋ.
ಅಯ್ಯೋ ಅಯ್ಯೋ ಇವ್ ನಮ್ಮನ್ನ ಹಾಕ್ಯ ಈಗ 3-4 ದಿನದಿಂದ ಅಚ್ಚುಕಟ್ಟಾಗಿದ್ನಪ್ಪ ಮಾತ್ರೆ ನುಂಗ್ದಂಗೆ.
ಹಲೋ.
ಇವ್ರು ತುಳ್ಳ ಹಾಕಿ ಇವ್ರು ನನ್ನ ಮಕ್ಳಿಗೆ ತಿಕ್ಕ.
ಏಯ್, ಲೇ, ನಾನು ಬಾತ್ರೂಮ್ಗೆ ಹೋಗ್ತಾ ಇದ್ದೀನಿ, ಇಲ್ಲಿ ಕುಂತಿದ್ದೀನಿ, ಕಾಸು ಬೇಕು ನನ್ಗೆ ಅಷ್ಟೇ.
ಯಾವ ಕಡೆಗೆ
ಹಲೋ ಹಲೋ. ಅಬ್ಬ.
ಅಣ್ಣ, ಒಂದೇ ಒಂದು ಗ್ಲಾಸ್ ನೋಡಿ ಕೊಡ್ತೀರಾ ಪೆಟ್ರೋಲ್?
ಅಮ್ಮ, ಅಬ್ಬ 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 ಅಬ್ಬ. ಯವ್ವ.
ನಿಮ್ಮ ಅಮ್ಮ ಹಂಗೆ ಹಂಗೆ ಅವ್ನು ಅವ್ನ್ ತಾಕ್ಯ ಬಾತ್ರೂಮ್ ಒಳಗನ ನೀವು ಏನೋ ಒಕ್ಕಣದ ತಿಕ್ಕಿ ಅವ್ನ ತಾಯಿನ ಯಾವ್ದಾರ ನಮ್ಗೇನ್ ಹಾಳು ಮಾಡ್ತಾರೋ.
ಹಾಂ,
ನಿಮ್ಮ ಅವ್ನ್ ಅದಕ್ಕೆ ಬರ್ದಿಲ್ಲ ನಾನು ಬಂದು ಕೈಗೆ ತೆಗೆಯಣ ನಿಮ್ಮ ಅವ್ನ್ ತುಳಿ.
8000 ತಗೊಳಮ್ಮ, ಮಾತಾಡು.
ಅಲ್ಲ
ಅಲ್ಲ ಅಣ್ಣಯ್ಯ, ಅಣ್ಣ, ನಾನು ಪೆನ್ಷನ್ ಇದು ಪೋಸ್ಟ್ ಅಲ್ಲ.
ಅಲ್ಲ ಅಲ್ಲ ಸ್ವಾಮಿ, ನಮ್ಗೆ ಎಷ್ಟು ದಿವಸ ಆಯ್ತು ದುಡ್ಡೇ ಬಂದಿಲ್ಲ ಸ್ವಾಮಿ.
ಅಕ್ಕ, ನನ್ನ ಪೆನ್ಷನ್ ಇದು ಪೋಸ್ಟ್ ಆಫೀಸ್ ಅಲ್ಲ ಕಣಕ್ಕ.
ಬಂದಿದ್ದೆಲ್ಲ ತಗೊಂಡ್ ತಿಂತೀರಂತಲ್ಲ ಸ್ವಾಮಿ, ನೀವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ಓಯ್ ಅಮ್ಮ, ನಾಲ್ಗೆ ಹತೋಟಿಗೆ ಮಾತಾಡು.
ಹಾಂ, ನೀವು
ನಾನು ಪೆನ್ಷನ್ ತಿನ್ನಕ ಪೋಸ್ಟ್ ಆಫೀಸ್ ನನ್ನ ಕುಡಿದ್ಬಿಟ್ಟು ಹೆಂಗ್ ಹೆಂಗ್ ಬೇಕು ಹಂಗೆ ಮಾತಾಡಬೇಡಿ.
ಹ್ಞೂ ನೀವು ಅಲ್ಲ, ಬಳ್ಳಾಪುರದ ನರಸಿಂಹರಾಜ ಅಲ್ವಾ ನೀವು?
ಓನಕ್ಕ, ನಾವು ನರಸಿಂಹರಾಜು.
ಮತ್ತು ನೀವೆಂತ ದುಡ್ಡೆಲ್ಲ ತಿಂತಾ ಇರೋದು ನಮ್ದೆಲ್ಲನ?
ಓಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ಅಮ್ಮ, ನನಗೆ ತಲೆ ರೇಗಿಸ್ಬೇಡ. ಆಗ್ಲಿಂದ ನನಗೆ BP rice ಆಯ್ತು.
ಅಲ್ಲ ಸ್ವಾಮಿ, 6 ತಿಂಗಳು ದುಡ್ಡು ಬಂದಿಲ್ವಲ್ಲ ಸ್ವಾಮಿ ನಮ್ಮದು.
6 ತಿಂಗಳು ಬರ್ದಿದ್ರು ಹೋಗಿ ಹೋಗಿ ತಿಂದ್ಬಿಟ್ಟು ಅದಕ್ಕೆ ನನಗೆ ಫೋನ್ ಮಾಡಿ ನೀನು ಕೇಳಿದೆ.
ನಿಮ್ಮನೆ ಹಾಳಾಗೋಗ, ನಿಮ್ಮನೆ ಯಕ್ಕುಟ್ಟೋಗ, ನಿಮ್ಗೇನು ಬರ್ಲಿಲ್ವಲ್ಲೋ, ನಿಮ್ಗೇನು ಆಗ್ಲಿಲ್ವಲ್ಲೋ, ನಮ್ಮ ಪೆನ್ಷನ್ ದುಡ್ಡು ಏನಾಯ್ತೋ, ನಿಮ್ಮ ಮನೆ ನಮ್ಮ ಹೊಟ್ಟೆ ಉರ್ದಂಗೆ ನಿಮ್ಮ ಹೊಟ್ಟೆ ಉರಿಯ, ನಿಮ್ಮ ಮನೆ ಹಾಳಾಗೋಗ, ನಿಂಗೆ ಹೋಗ್ತಾವಲ್ಲ ತೋಟದಾಗ ಕರೆ ನಾಗರಾವ್ ಕಚ್ಚ, ನಿನ್ ಬಾಯಿಗೆ ಮಣ್ಣಾಕ, ನಿನ್ ಕೈ ಮೇಲೆ ಕಾಲ್ ಮೇಲೆ ಲಾರಿನ ಬಸ್ ಹತ್ತಿಸ್ಕೊಂಡು ಹೋಗ. ಏನಪ್ಪ ದೇವ್ರೇ, ಇಂಥ ಪೋಸ್ಟ್ ಮ್ಯಾನ್ ಕೊಟ್ಬಿಟ್ಟಲ್ಲಪ್ಪ, ದುಡ್ಡೆಲ್ಲ ತಿನ್ಕೊಂಡು ತಿನ್ಕೊಂಡು ಇಕ್ಕಂತಾನಲ್ಲಪ್ಪ, ಇವನ್ಗೇನು ಬರ್ಲಿಲ್ವಲ್ಲೋ.
ತಾಯಿನ ಸತ್ತೋರ್ ಮನೆ ಮುಂದೆ ಬಡ್ಕೊಂಡ ಬಡ್ಕಂತ ಮಿಂಟ್ರಿ ಗುಟ್ಟದ ಮುಂಡೆರ. ನಾನು ಪೋಸ್ಟನಲ್ಲ, ನಮ್ ಕುಡಿದ್ಬಿಟ್ಟು ನನ್ನ ಯಾಕೆ ನನ್ನ ಹೆಂಗ್ ಸಾಪಿಸ್ತೀರ? ನಿಮ್ಮ ಮನೆ ಹಾಳಾಗೋಗ. ನಾನು ಪೋಸ್ಟಲ್ಲೂ ಅಲ್ಲ, ಏನೂ ಅಲ್ಲ. ತಿಗೋರ್ದು ಊರ್ ಬಾಗ್ಲಾಗಿ ಅವಳು ನಂದು.
ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡಪ್ಪ ಸ್ವಾಮಿ, ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡು, ಬೇಕಾದ್ರೆ 100 100 ರೂಪಾಯಿ ಇಟ್ಕೊಂಬಿಡು.
ಅಯ್ಯೋ ಅಯ್ಯೋ ತಾಯಿನ, ಯಾರೋ ಈಗ ಸತ್ತೋದ್ರೇನು ಹಂಗ್ ಸತ್ತೋದ್ರ ಮನೆ ಬಡ್ಕೊಂಡಂಗ್ ಬಡ್ಕಂತೀರಲ್ಲ ಅಮ್ಮರ, ಕಮ್ಮಿ ಕುಡೀರಿ. ನಾನು ಪೋಸ್ಟರ್ ಅಲ್ಲ ಅಲ್ಲ ಅಲ್ಲ. ನನ್ ನೋಡಿ ಇನ್ನೊಂದು 3-4 ದಿನ ಹಿಂಗೆ ಮಾಡ್ರಿ, ನಾನು ಅಲ್ಲ ಅಂತ ಮ್ಯಾಕ್ ಕೊಟ್ಬಿಡ್ತೀನಿ ಅಕ್ಕ. ನನಗೆ ಎದೆ ನೋವು.
ನೀನು ಪೋಸ್ಟ್ ಮ್ಯಾನೇ, ಪೋಸ್ಟ್ ಮ್ಯಾನೇ, ಹೌದು ಹೌದು ಹೌದು.
ಆ
ನೀನು post man Narasimharaju, post man Narasimharaju, post man Narasimharaju. 1400 1400 1400 pension ದುಡ್ಡು ಕೊಡು ಕೊಡು ಕೊಡು, 6 ತಿಂಗಳು ದುಡ್ಡು ಕೊಡು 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 ಕೊಡು.
ಹಂಗೆ ಅನ್ಕೊಂಡ್ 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 ಹಂಗೆ ನಿಮ್ ಜೀವ ಹೋಯ್ಬಿಟ್ರಪ್ಪ. ನಾನ್ ತಿಂದಿದ್ರು ನಮ್ಮ ನಾಳಾಗ ಹೋಗ್ಲಿ. ನಾನು ಇದೇನ್ ನಮ್ಮ ನಿಂಗೆ ನಾವು ಅಯ್ಯೋ ಅನ್ಸುತ್ತಿ ಇವ್ರ ತಾಯಿ ನಿಮ್ ಫ್ರೆಂಡ್ಸ್ ಗಂಡ್ಸತ್ ಪನ್ಸತ್ತರ್ ತಿನ್ನಕ್ಕೆ ನಾನು ತಲೆ ಹಿಡ್ಕೊಂಡು ನಿಮ್ಮ
ಯಾಕೋ ನಮ್ ದುಡ್ಡೇ ಬೇಕಾಗಿತ್ತನೋ? ನನ್ ಗಂಡ ಸತ್ತೋದ ವಿಧವೆ ಪೆನ್ಷನ್ನು, ಅಂಗವಿಕಲರು ಪೆನ್ಷನ್ನು ಎಲ್ಲ ತಗೊಂಡು ನುಂಗ್ಕೊಂಡು ನೀರು ಕುಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀರ.
ಹೊಡೆದ್ಬಿಟ್ಟವ್ರಿ ಎಲ್ಲೋ ನಮ್ಮ ನನ್ಗೆ ಯಾಕೆ ಫೋನ್ ಮಾಡ್ತೀರಾ? ಪೋಸ್ಟರಿ ಮಾಡ್ರಿ ಅಮ್ಮಣ್ಯಾರ.
ಅಮ್ಮಣಿ ಅಮ್ಮಣಿಯರಾ, ಹಾ ಅಪ್ತೀರಾ, ಹೌದಿರಾ, ಅಕ್ಕ ಇದ್ದೀರಾ, ಅಣ್ಣ ಇದ್ದೀರಾ, ಅಕ್ಕ ಇದ್ದೀರಾ, ಅಕ್ಕ ಇದ್ದೀರಾ?
ಹೋದ್ರ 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 ಹಂಗೆ ಹಂಗೆ ಹೋದನ ಹೋಗಲ್ವಲ್ಲ.
ಹಾ
ನನ್ನ ಯಾಕೆ ನಿಮ್ಮ ಮನೆ ಹಂಗೆ ಗುಡ್ಸಿ ಗುಂಡಾದ್ರ ಹಾಳ ಹಾಳಾಗಿ ಹೋಗ.
ಬಾರೋ ಏ
ಏ ನಾನು ಪೋಸ್ಟ್ನಲ್ರ, ಪೋಸ್ಟ್ನಲ್ಲ, ಪೋಸ್ಟ್ನಲ್ಲ ರೀ. ನಾನು ನರಸಿಂಹರಾಜು BN plate Narasiyappa. ಖಂಡಿತ ಅಲ್ಲ ತಾಯಿ, ನಿಮ್ ಖಾಲಿ ಮುಗಿಸಿ ನನಗೆ ಫೋನ್ ಮಾಡಬೇಡಿ, ಫೋನ್ ಮಾಡಬೇಡಿ.
ಹಾ ನೋಡು, ನೀನು ನಾನು ಪೋಸ್ಟ್ ಮ್ಯಾನ್ ನರಸಿಂಹರಾಜು, ನೀನು ಪೋಸ್ಟ್ ಮ್ಯಾನ್ ನರಸಿಂಹರಾಜು.
ಜೀವ ಉಳಿಸ್ರಿ, ನಮ್ ಜೀವ ಉಳಿಸ್ರಿ.
ದುಡ್ಡು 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 1400 ತಿನ್ ನೋಡು.
ನಾನು ಫೋಲ್ಡ್ ಕೊಡ್ರಿ ಬಾ ನನ್ನ ದುಡ್ಡು ನಾನು ಫೋಲ್ಡ್ ಕಿತ್ಕೊಂಬೋದು.
ಹಾ ನೋಡು, ಆಸ್ಪತ್ರೆ ಕಾಸು.
ಪೋಸ್ಟ್ ಅಂತ ಕೇಳಲ್ಲ ಚಿನ್ನಾಲಿ ಮುಂಡ್ಯಾರ ಪೋಸ್ಟ್ ಅನ್ನ. Hello sir,
ಅಲ್ಲ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ. ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ಥರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನ್ ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡ್ತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾ, ನಿಮ್ಮ ಅಲ್ಲ, ನಾವು ಕೊಡೋಣ.
ಹಾಂ
ಓಯ್ ಅನ್ನ ತಿಂತೆ, ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ನಾವೇನೋ ದಾಖಲಾಗಿರ್ತೀವಲ್ಲ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ
ಹಲೋ
ಅಣ್ಣ.
ಅಣ್ಣಗ್ ನಾನು ಪುಣ್ಯಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾನ ಮಾಡ್ಕ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ. ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ? ಅವರು ನಮ್ಮ ಯಜಮಾನ್ರನ್ನ ಕೇಳ್ಬೇಕು. Narasimharaju, BN Narasimharaju,
BN Narasimharaju, late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಕೆಟ್ಟೋದಂಗೆ.
ಅಣ್ಣ
ನಮ್ಮನ ಅಣ್ಣಗ್ ನಾನು ಯಾರು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದೀನಿ ನಾನು.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓಯ್ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಕೇಳೋದು ಅವ್ರು ಯಾರೋ ಲಲ್ಲಿನ ಅವ್ರ ಅವ್ರ ಅಪ್ಪ ಅವ್ರ ಗಂಡ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ, ಇಬ್ರು ಮದುವೆ ಆಗ್ತೀರಾ?
ನೀವು ಇಬ್ರು ಮದ್ವೆ ಆಗ್ತೀವಿ, ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ಕೊಂಡ್ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ರು ನನಗೆ ಆಗ್ಬೇಕಾಯ್ತು, ನಾನು ಅವ್ರಿಗೆ ಆಗ್ಬೇಕು. ನನಗೆ ಯಾಕೆ ಮಾಡಿದ್ದೆ ಫೋನ್? ನನಗೆ
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ,
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ 18.5.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತವ್ರು, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋನು ಸಿಕ್ಕಾಕೊಂಡು ಎಲ್ಲ ಹೋಗ್ರಿ ನೀವು. ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ನ ಫೋಲ್ಡ್ಗಳು ಸಾಕ್ಷಿ ಆಗ್ತೈತಿ. ಕಾಯಿ ಅದೇ ನನಗೆ.
ಯಾಕಯ್ಯ ಅವನ ಅಮ್ಮನಕ್ಕೆ ಹಿಂಗ್ ಬೈತಿದ್ಯಾ?
ಮತ್ತೆ ನನಗೆ ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ಳೆ ಹೆಂಡತಿ.
ಅವಳು ಒಂದು ಇದನ್ನ ಮಾಡ್ಬಿಟ್ರಿ ನೀನು. ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಹಠಾತ್ ಹರಿಯಾಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಟ ಅಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ ಯಾರು ಯಾರು ಒಪ್ಕೊಳ್ಳೋದು? ನನಗೆ ಇನ್ನ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ ಸೋಳೆ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಶಾಟ ತಡೆಯಕ್ಕೆ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಂಗೆ ಹೆಂಗಾನ ಮಾಡ್ಕೊ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡು ಮದುವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ ನನ್ ಗುತ್ತಿಗೆ ಮಾಡ್ಕೊಡ್ತೈತೆ. ಅವಳೆ ಯಾರ್ದವಳ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂದಂಗೆ ನಿಮ್ ಅದೇ ನನಗೆ.
ಯಾರಣ್ಣ?
ತಗೊಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಅಣ್ಣ ತಮ್ಮಂದಿರು ಹಂಚ್ಕೊಂಡು ನಿಮ್ಮ ಅಮ್ಮ ಎದೆ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ.
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ
ಅಲ್ಲ, ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವಾ ಅಷ್ಟೇ ಹೇಳೋಣ.
ಯಾರಿಗೆ?
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ.
ಹಲೋ.
ಏನು ಅಂದ್ರೆ?
ನಾನು ಗುಂಜು ಅಂದ್ರೆ?
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾ ಅವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದುವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ಜಗಿಸ್ಕೊಂಬಿಟ್ಟು ಎತ್ತ ಹೋಗ್ರಿ, ನಮ್ಗೆ ಫೋನ್ ಮಾಡ್ತೀರ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ನಮ್ಮ ದೊಡ್ಡಮ್ಮನ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕಲ್ಲಿ ಹೋಗಿ.
BN.
Hello.
ಏನಣ್ಣ, ನಾ ಎಷ್ಟೊಂದು ಬಗ್ಳುತ್ತಾ ಇದ್ದೇವೆ ಸರ್?
ಅಯ್ಯೋ, ಇಲ್ಲಿ ನಾಯಿ ಬಗತೈತೆ, ಸೊಳ್ಳೆ ಬೇರೆ ಈತಾವ ಇಲ್ಲಿ ಈಚೆ ಕಡೆಗೆ.
ಹಾಂ,
ಏನ್ ಮಾಡೋಣ್ರ, ಮನೆ ಚಿಕ್ಕದು. ಯಾರು ನೀವು? ಯಾರು ಹೇಳಿ ಸ್ವಾಮಿ ನೀವು?
ನಮಸ್ತೆ ಸರ್.
ಹಲೋ
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇಲ್ಲ, ನಾನು ಸಾರಲ್ಲ, ಮೇಡಮ್.
ಹಾ,
ನಾನು ಮೇಡಮ್ ಸರ್, ಮಮತಾ ಅಂತ.
ಹೇಳಿ ಮೇಡಮ್ ಅವರೇ.
ನಾನು ನಿನ್ನ ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ಸರ್. ನೀವು ತುಂಬ ನಿಮ್ಮ ರೆಕಾರ್ಡಿಂಗು ಎಲ್ಲ ಕೇಳಿ ನನಗೆ ತುಂಬ ನಗು ಬರುತ್ತೆ. ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿತ್ತಂತ ಬರುತ್ತೆ. ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ BP ಇರಲಿ ಕಮ್ಮಿ ಆಗುತ್ತೆ ಸರ್.
ಓ
ದೇವರು ನಿಮಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓ
ನೀವು ತುಂಬ ಚೆನ್ನಾಗಿರ್ಬೇಕು ಸರ್.
ಏನೋ ದೇವ್ರು ನಿಮ್ಮಂತರ ಆಶೀರ್ವಾದ. ಅದ್ ಏನ್ ಕೇಳ್ತೀರಕ್ಕ ನೀವು? ಕೆಟ್ಟ ಮಾತುಗಳು ಏನು ನಮ್ಗೇನೋ ಇದಾಗಲ್ಲ. ಏನು ಲಕ್ಷ ಲಕ್ಷಗಟ್ಲೆ ಅಭಿಮಾನಿಗಳಿದಾರೆ ಅಣ್ಣ, ನಿನ್ನಂತ ಫಿಲಮ್ ಆಕ್ಟರ್ಗಳಿಗೂ ಇಲ್ಲ ನಿಮ್ಮ ಅಭಿಮಾನಿಗಳು. ಇಡೀ ಕರ್ನಾಟಕದಾಗೆ ಮಿಂಚಾ ಇರೋದೇ ನೀವು ಅಂತ.
ಹೌದಾ ಸರ್?
ಏನ್ ಮಿಂಚಾ ಇದೀವಿ ಇಲ್ಲಿ? ನಮ್ದು ಮಳೆ ಬಂದ್ರೆಲ್ಲ ಬಕೆಟ್ ಇಕ್ಬೇಕು ಮನೆಗೆ. ಆಮೇಲೆ ಯಾತ್ರದ್ ಏನು ಇಲ್ಲ.
ಅಲ್ಲ ಇರಲಿ ಸರ್.
ಏನ್ ಮಿಂಚಾ ಇದ್ದೀನೋ, ಏನು ಗುಡುಗ್ತಾ ಇದ್ದೀನೋ, ಗುಡುಗು ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ತೊಟ್ಟಿಕ್ತೇವೆ ಸ್ವಾಮಿ ಅಕ್ಕ.
ಅಲ್ಲ, ಅದು ಬಡತನ ಸಿರಿತನ ಅವೆಲ್ಲ ಸಹಜ, ಅದಿರಲಿ ಸರ್.
ಓ ಒಳ್ಳೇದಕ್ಕ, ಒಳ್ಳೆ.
ಅದು ನಿಮ್ಮಂಥ ಕಲಾವಿದರಿಗೆ ಆ ಥರ ಟ್ಯಾಲೆಂಟ್ ಇದೆಯಲ್ಲ
ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ. ನಾನು ಈಗ ಹಿಂಗ್ ಮಾತಾಡೋದು ಫೋನಾಗ ಏನೋ ಕೆಟ್ಟ ಕೆಟ್ಟ ಮಾತಾಡೋದಕ್ಕೆ ಬೈಯೋದು ಅಷ್ಟೇ ಅಷ್ಟೇ ಅಕ್ಕ. ನಾನು ಇನ್ನೇನ್ ಅದ್ರಾಗೇನು ಏನಿಲ್ಲ. ನಾ ಕಲ್ತ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದೆಲ್ಲ ಏನೋ ಅಲ್ಪ ರೇಗಿಸ್ತಾರೆ ಕಣಕ್ಕ, ಸುಮ್ಕಿದ್ದಂಗೆ. ಏನು ನೋಡಿ ನಿಮ್ಮಂಗೇನ ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ. ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ, ನೀನು ಹಂಗೆ ಹಿಂಗೆ ನಿಮ್ಮನ್ನ ಹಂಗಂತಾರೆ ಅಂತ, ನಿಮ್ಮನ್ನ ಹಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ.
ಸರ್. ಆ ಥರ ಸರ್, ಆ ಥರ ಕೆಟ್ಟ ಸರ್, ಸರ್ ಆ ಥರ ಕೆಟ್ಟ ಪದ ಮಾತಾಡಕ್ಕೆ ಹೋಗ್ಬೇಡಿ ಬಿಡಿ ಅವೆಲ್ಲ ಸರ್.
ಹೂನಕ್ಕ, ಅದಕ್ಕೋಸ್ಕರ ಭಯ.
ಸರ್ ನಿಮ್ಮ ಅಡ್ರೆಸ್ಸು ಸರ್, ನಾನು ನಿಮ್ಗೆ ಬಂದು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತಲ್ಲ ಸರ್.
ನಂದು BN Narasimharaju,
ಹಾಂ
late Narasiyappa, Ballapura, Mugudanahalli post,
ಹಾಂ ಸರ್. ಹಾಂ
ಬರ್ಕಂಡ್ರ?
ಹ್ಞೂ, ಬರ್ಕೊಂಡು ಹೇಳಿ ಸರ್.
Hoonahalli post, Tumakuru taluk, Tumakuru district.
ಓ, Tumakuru ಹತ್ರ ಬರೋದಾ ನಿಮ್ಮೂರು?
ಹ್ಞೂ, ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾವು ತುಮಕೂರು ಅಂತಂದ್ರೆ ನಮ್ಮಲ್ಲಿ ಇಲ್ಲಿಂದ 7, 8, 8, 9 ಕಿಲೋಮೀಟರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನು ಅಬ್ಜೆಕ್ಷನ್ ಇಲ್ಲ ಅಲ್ವಾ?
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್ನು?
ಸರ್, ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಹ್ಞೂ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರಾಮಾಗಿದ್ದೀರಾ?
ಹ್ಞೂ, ಆರಾಮ್ ಇನ್ನೇನು, ಮೂಗಿದ್ರ ತಗ ನೆಗಡಿ ತಪ್ಪಲ್ಲ, ಮೂಗು ನೆಗಡಿ ಬೋಲಿದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ?
ಅದೇ ನಾನು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತು ಸರ್. ಹೆಂಗೆ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನನಗೂ ಮದುವೆ ಆಗಿ 5 ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡು ತಗೊಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೈತೋ ಅನ್ನೋದ್ ಋಣ ತೀರೋಗ್ರಿ ಬಿಡಕ್ಕ, ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಂದು ಒಬ್ಬಳು ಮಗ
ಹೌದು, ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ ಅಂತ.
ಒಬ್ಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಳು ಮಗಳಿದ್ದಾಳೆ ಸರ್, ಒಬ್ಳು ಮಗಳಿದ್ದಾಳೆ.
ನೀವೇನ್ ಕೆಲಸ ಮಾಡ್ತೀರಕ್ಕ? ಆಯ್ತಕ್ಕ, ಒಳ್ಳೇದು. ನಮ್ಮ ಮಕ್ಳನ್ನೇ ಗಂಡ ಮಕ್ಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯಿತು, ಅದಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ,
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್
ಒಳ್ಳೇದು ಒಳ್ಳೇದು. ದೇವ್ರು ಕಾಪಾಡ್ಲಿ ನಿಮ್ಮನ್ನ.
ಓದಿಸ್ತಾ ಇದ್ದೀನಿ. ನೀವು ನಾವು 5ನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್
ಹಾ, 5ನೇ ಕ್ಲಾಸ್ ತಪ್ಪುದು ಅಂತ ಅಂತ ಗೊತ್ತಾಗ್ಲಿಲ್ಲ ಅಕ್ಕ.
ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ, ನಮ್ಮ ಮನೆ ಅಂತಂದ್ರೆ
ಹಾಂ
ನಿಮ್ಮ ಮನೆಗೆ?
ಹ್ಞೂ, ನಮ್ಮನೇಲಿ ಬೆಂಗಳೂರಲ್ಲಿದೆಯೇ.
ಓ
ನೀವು ಮೆಜೆಸ್ಟಿಕ್ ಇಲ್ಲಿ ಬಂದು ಫೋನ್ ಮಾಡಿದ್ರೆ
ಆಯ್ತಕ್ಕ.
ನಾನು ಕರ್ಕೊಂಡು ಹೋಗ್ತೀನಿ ಸರ್. ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಒಂದು ಎರಡು.
ನಾಯಿ ತಿಂತು ಸತ್ಯ ಇದು, ಹಿಂದಿನ ಕನಸು, ಇದೇ ಡ್ರಾಯರ್ ಕನಸು.